ರಾಮ ಮಂದಿರದ ಕಟ್ಟಡ ಕೆಲಸದಲ್ಲಿ Karnataka ರಾಜ್ಯದಿಂದ ಇನ್ನೂ 6 ಶಿಲ್ಪಿಗಳು ಕೂಡ ಭಾಗವಹಿಸಿರ್ತಕ್ಕಂಥದ್ದು. Karnataka ದಿಂದ ಉಡುಪಿಯ ಪೇಜಾವರ ಶ್ರೀಗಳು, ಈಗಿರ್ತಕ್ಕಂಥ ಶ್ರೀಗಳು ಆ ಮಂದಿರದ ಟ್ರಸ್ಟಿ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ನಾಡಿನ ಒಂದು ಹೆಮ್ಮೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ರಾಮ ಮಂದಿರದ ಪೂಜಾ ಕಾರ್ಯಕ್ಕೆ Karnataka ದಿಂದ ಗಂಧದ ಮರ ಮತ್ತು ಗಂಧದ ಎಣ್ಣೆ ಆ ಪೂಜೆಗೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರೂ ಕೂಡ ತುಂಬ ಹೆಮ್ಮೆ ತರ್ತಕ್ಕಂಥ ಸಂಗತಿ. ರಾಮ ಮಂದಿರದ ನಿರ್ಮಾಣದಲ್ಲಿ ಸಿಡಿಲು ಮತ್ತು ಭೂಕಂಪ ರಕ್ಷಣಾ ತಂತ್ರಜ್ಞಾನವನ್ನು ಅಳವಡಿಸಿರ್ತಕ್ಕಂಥದ್ದು Karnataka ಮೂಲದ JEF company. ಇದು ಕೂಡ ನಮ್ಮೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. Karnataka ದಿಂದ ಸಾದರಳ್ಳಿ ನಿಮಗೆಲ್ಲ ಗೊತ್ತಿದೆ, ಸುಮಾರು 800 ಟನ್ನಷ್ಟು ಶಿಲೆಯನ್ನು ರಾಮ ಮಂದಿರ ನಿರ್ಮಾಣದಲ್ಲಿ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಅಯೋಧ್ಯೆಯಲ್ಲಿ ವಿನಾಯಕನನ್ನು ಅರಳಿಸಿರ್ತಕ್ಕಂಥದ್ದು ಕೂಡ ಉತ್ತರ Karnataka ದ ಉತ್ತರ Kannada ಜಿಲ್ಲೆಯ ಕೆಕ್ಕೆರಿನ ಶಿಲ್ಪಿ ವಿನಾಯಕ ಗೌಡ. ಮತ್ತೊಮ್ಮೆ ಹೇಳ್ತೇನೆ, ಅಯೋಧ್ಯೆಯಲ್ಲಿ ವಿನಾಯಕನನ್ನು ಅಲ್ಲಿ ಅರಳಿಸಿರ್ತಕ್ಕಂಥದ್ದು ನಮ್ಮ ಉತ್ತರ Kannada ಜಿಲ್ಲೆಯ ಕೆಕ್ಕೇರಿನ ಶಿಲ್ಪಿಗಳು ಮಾನ್ಯ ವಿನಾಯಕ್ ಗೌಡರು ಅಂತಕ್ಕಂಥದ್ದು. ಅದೇ ರೀತಿ ರಾಮ ಮಂದಿರಕ್ಕೆ ಬಾಲರಾಮಮೂರ್ತಿ ಕೆತ್ತಿರೋ ಇನ್ನೋರ್ವ ವ್ಯಕ್ತಿ ಅಂತ ಹೇಳಿದ್ರೆ ಗಣೇಶ್ ಭಟ್ ಅವರು. ಇವರು ಕೂಡ ಇಡಗುಂಜಿಯವರು ಮತ್ತು ಉತ್ತರ Kannada ಜಿಲ್ಲೆಯವರು. Karnataka ದ ರಾಜೇಶ್ ಶೆಟ್ಟಿ ಅವರು ರಾಮ ಮಂದಿರದ ಸಂಪೂರ್ಣ ವಿದ್ಯುತ್ ಸಂಪರ್ಕವನ್ನು ಪೂರೈಸಿರ್ತಕ್ಕಂಥವ್ರು ಅವರು ಕೂಡ ರಾಜೇಶ್ ಶೆಟ್ಟಿ ಅವರು Karnataka ದವರು. ರಾಮ ಮಂದಿರದ ದ್ವಾರವನ್ನು ಕೆತ್ತಿರ್ತಕ್ಕಂಥವ್ರು ಕೊಪ್ಪಳದ ರಾಮಮೂರ್ತಿ ಸ್ವಾಮಿಗಳು ಅಂತಕ್ಕಂಥವ್ರು. ರಾಮ ಮಂದಿರದ ದ್ವಾರವನ್ನು ಕೆತ್ತಿರ್ತಕ್ಕಂಥವ್ರು ಕೊಪ್ಪಳದ ರಾಮಮೂರ್ತಿ ಸ್ವಾಮಿಗಳು. ಅಯೋಧ್ಯೆಯಲ್ಲಿ ರೈಲ್ವೆ ನಿಲ್ದಾಣಕ್ಕೆ ವಿದ್ಯುತ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮೂಡುಬಿದಿರೆಯ ರೊನಾಲ್ಡ್ ಸಿಲ್ಟನ್ ಡಿಸೋಜಾ ಮಾಲೀಕತ್ವದ ಲೆಕ್ಸಾ ಲೈಟಿಂಗ್ ಕಂಪ್ನಿ. ಈ ರೀತಿ ಯಾಕೆ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೇನಿವತ್ತು ಎದುರು ನೋಡ್ತಾ ಇದ್ದೇವೆ. Karnataka ರಾಜ್ಯಕ್ಕೂ ಮತ್ತು ಅಯೋಧ್ಯೆ ಭವ್ಯ ರಾಮ ಮಂದಿರಕ್ಕೂ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧ ಇಂದು ಕೂಡ ಮುಂದುವರ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಜನವರಿ 22ರ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಜನವರಿ 22ರ ನಂತರ 60 ದಿನಗಳ ಕಾಲ Karnataka ದಿಂದ ರಾಮಭಕ್ತರು ಅಯೋಧ್ಯೆಗೆ ತೆರಳುತ್ತಾರೆ. ಅದಕ್ಕೆ ವಿಶೇಷ ರೈಲಿನ ವ್ಯವಸ್ಥೆಯೂ ಕೂಡ ಆಗಿದೆ. ಈಗಾಗಲೇ ನಮಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಆ 60 ದಿನಗಳಲ್ಲಿ Karnataka ರಾಜ್ಯದಿಂದ ಸುಮಾರು 35,000ಕ್ಕೂ ಹೆಚ್ಚು ರಾಮಭಕ್ತರು ಜನವರಿ 31ರಿಂದ ಮಾರ್ಚ್ 25ರವರೆಗೆ ಭೇಟಿಯನ್ನು ನೀಡ್ತಾರೆ. ಇದಕ್ಕೋಸ್ಕರ ಸುಮಾರು 25 ವಿಶೇಷ ರೈಲುಗಳ ವ್ಯವಸ್ಥೆಯೂ ಕೂಡ ಈಗ ಆಗಿದೆ. ಆ ರೈಲಿನಲ್ಲಿ ಪ್ರಯಾಣಿಸ್ತಕ್ಕಂಥ ರಾಮಭಕ್ತರು ಸ್ವತಃ ಅವರೇ ಎಲ್ಲ ವೆಚ್ಚವನ್ನು ಭರಿಸ್ತಾ ಇರ್ತಕ್ಕಂಥದ್ದು. ಈ ಅಭಿಯಾನದ ಸಂಚಾಲಕರಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದಂಥ ಸಿದ್ದರಾಜು ಅವರು, ಅದೇ ರೀತಿ ಸಹ ಸಂಚಾಲಕರಾಗಿ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಹಿರೇಮನೆಯವರು, ಅವರನ್ನು ಕೂಡ ಈ ಸಂದರ್ಭ ನಾವು ನೇಮಿಸಿದ್ದೇವೆ. ಪ್ರತಿ ರಾಮ ಭಕ್ತರಿಗೂ ಕೂಡ ವಿಶೇಷ ರೈಲಿನಲ್ಲಿ ಭಾಗವಹಿಸ್ತಕ್ಕಂಥ ರಾಮ ಭಕ್ತರಿಗೆ ಒಂದು ವಿಶೇಷವಾದಂಥ ID ಕಾರ್ಡನ್ನು ಕೊಟ್ಟಿರ್ತೇವೆ. ಅದಕ್ಕೆ QR code ಕೂಡ ಅದಕ್ಕೆ ಅಳವಡಿಸಲಾಗಿದೆ. ಒಟ್ಟು 6 ದಿನಗಳ ಪ್ರವಾಸ ಇದಾಗ್ತದೆ. ಅಲ್ಲಿ 6 ದಿನಗಳ ಪ್ರವಾಸದಲ್ಲಿ ಅಲ್ಲಿ ಒಂದು ದಿನ ಸಂಪೂರ್ಣವಾಗಿ ರಾಮ ಭಕ್ತರಲ್ಲಿ ಇದ್ದು ಅಯೋಧ್ಯೆಯಲ್ಲಿ ರಾಮ ಜಪವನ್ನು ಮಾಡಿ ದರ್ಶನ ಪಡೆದುಕೊಂಡು ಅವ್ರು ಹಿಂದಿರುಗ್ತಾರೆ. ಮತ್ತು ರೈಲಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ, ಊಟ ಎಲ್ಲ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾಗಿ ಈಗಾಗಲೇ ನೋಡ್ಕೊಳ್ಳೋಂಥ ಕೆಲಸ ಈಗಾಗಲೇ ಆಗಿದೆ. ಮತ್ತು ರಾಮ ಭಕ್ತರು ಇಲ್ಲಿಂದ ಯಾರು Karnataka ರಾಜ್ಯದಿಂದ ತೆರಳುತ್ತಾರೆ, ಅಲ್ಲಿ ರೈಲ್ವೆ ಸ್ಟೇಷನ್ನಿಂದ ಅಲ್ಲಿ Kannada ದಲ್ಲೇ ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದಿರ್ಬೋದು. ಸುಮಾರು 48 ಭೋಜನ ಶಾಲೆಗಳನ್ನು ಆಲ್ರೆಡಿ ಈಗಾಗಲೇ ನಿರ್ಮಿಸಲಾಗಿದೆ. Karnataka ರಾಜ್ಯದಿಂದ ಹೋಗ್ತಕ್ಕಂಥ ರಾಮ ಭಕ್ತರಿಗೆ 2 ಭೋಜನ ಶಾಲೆಯನ್ನು ಪ್ರತ್ಯೇಕವಾಗಿ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತರಿಗೆ ಅದನ್ನು ಮೀಸಲಿಡಲಾಗಿದೆ ಈಗಾಗಲೇ. ಮತ್ತು ಅಲ್ಲಿ ರೈಲ್
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.